ನೋಡಿ ಫ್ರೆಂಡ್ಸ, ನಾನು ಬದ್ನಿಕಾಯಿ ಒಣಗಿ ಮಾಡಿ ನೋಡಿ. ಚಪಾತಿ ಮತ್ತು ಉಸುಳಿ ಇದು ತುಂಬ ಈ ಚಪಾತಿ ಕೂಡ ಈ ಬದ್ನಿಕಾಯಿ ಪಲ್ಯ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಈ ಥರ ಮಾಡಿದ್ರೆ ಮಕ್ಕಳಂದರೆ ತುಂಬ ಇಷ್ಟಪಡ್ತಾರೆ. ಇದಕ್ಕೆ ಹುಡುಗರಿಗೆ ಟಿಫಿನ್ ಕಟ್ಲಾಕು ತುಂಬ ಟೇಸ್ಟ್ ಆಗುತ್ತೆ ಸ್ಕೂಲಿಗೆ ಸ್ಕೂಲ್ ಒಳಗೆ. ನೋಡಿ ಫ್ರೆಂಡ್ಸ, ನಾನು ಇದು ಥರ ಬದ್ನಿಕಾಯಿ ಒಣಗಿ ಮಾಡಿ ನೋಡಿ. ಯಾರಿಗಾದರೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಾನು ಈ ವಿಡಿಯೋನ ನೋಡಿ ಬನ್ನಿ. ಈಗ ನಾನು ಹ್ಯಾಂಗೆ ಮಾಡಿದೆ ಅಂತ ಮುಂದಿನ ವಿಡಿಯೋ ನೋಡ್ಕೊಂಡು ಬರೋಣಂತ. ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನ ಲಾಗನ್ನು ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ಬದ್ನಿಕಾಯಿ ಒಣಗಿ ರೆಸಿಪಿ ಮಾಡಾಕತ್ತೀನಿ. ಅಂದರೆ ಹುಡುಗರಿಗೆ ಟಿಫಿನ್ ಕಟ್ಟಾಕು ಆಗ್ತದೆ. ಅದ್ರ ಸಲ್ಯಾಗ ನಾನು ನೋಡಿ ಬದ್ನಿಕಾಯಿ ಒಣಗಿ ಮಾಡ್ಬೇಕಂತ ಮಾಡೀನಿ. ಇವತ್ತು ನಿಮ್ಮ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಶೇಂಗಾದ ಕಾಳಿನ ಮ್ಯಾಲೆ ಸೊಟ್ಟಿನ ತಗೊಂಡಿನಿ. ಇಲ್ಲಿ ನೋಡಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ ಹಣ್ಣು. ಇವತ್ತು ನೋಡಿ ನಾನು ಬದ್ನಿಕಾಯಿ ಒಣಗಿ ಹ್ಯಾಂಗೆ ಮಾಡ್ತೀನಂತ ನೋಡಿ ನೀವು ಫ್ರೆಂಡ್ಸ್. ಇದೇ ಥರ ಬದ್ನಿಕಾಯಿ ಒಣಗಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಚಪಾತಿ ಕೂಡ ಹುಡುಗರಿಗೆ ಟಿಫಿನ್ ಕಟ್ಟಂದರೆ. ಈಗ ನೋಡಿ, ಇದನ್ನು ತೊಳ್ಕೊತೀನಿ.
ಹಾಂ.
ಇಲ್ಲಿ ನೋಡಿ ಫ್ರೆಂಡ್ಸ್, ಬದ್ನಿಕಾಯಿನ ಒಂದು ಬೊಗಣೆಯಲ್ಲಿ ನೀರು ತೊಗೊಂಡಿನಿ. ಈಗ ಕಟ್ ಮಾಡ್ಕೋತೀನಿ ಚಾಕುಲೆ. ನಾನು ಇದೇ ಥರ ಬದ್ನಿಕಾಯಿ ಒಣಗಿ ಮಾಡಿದಂದರೆ ನಮ್ಮ ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ ಅಂತ ನಾನು ಇಲ್ಲಿ ನೋಡಿ ಒಂದು ಬದ್ನಿಕಾಯಿ ಒಳಗೆ ನಾಲ್ಕು ಭಾಗನ ಮಾಡಾಕತ್ತೀನಿ. ಕಟ್ಟಿರೋ ಚಾಕು ಒಂದು ಸ್ವಲ್ಪ ಮಂಡಾಗ್ಯದ. ಇನ್ನೂ ಒಂದು ಚಾಕು ಎಲ್ಲಿ ಇಟ್ಟಾರೆ ಹುಡುಗರು ಸಿಗಲಾಗ್ಯದ ಅದು. ಮಕ್ಕಳಿಗೆ ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕಾ. ಅದ್ರ ಸಲುವಾಗಿ ನೋಡಿ ಬೆಳಗ್ಗೆನೆ ಲಾಗ್ನ ಇವತ್ತು ಟಾಸ್ಟ್ ಟಾಸ್ಟ್ ಮಾಡಿ ಸ್ಟಾರ್ಟ್ ಮಾಡೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ನೀರು ಒಳಗೆ ತೊಳ್ಕೊಂಡಿನಿ. ಈಗ ನೋಡಿ ನಾನು ಶೇಂಗಾದ ಕಾಳು ನೋಡಿ ಮಿಕ್ಸರ್ ಒಳಗೆ ರುಬ್ಕೊಂಡು ಬಂದೀನಿ. ಈಗ ಅರಿಶಿಣ ಹಾಕೋತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಹಾಕೋಬೇಕು ಅರಿಶಿಣ. ಮತ್ತು ಇದು ನಮ್ಮ ಕಡೆ ಖಾರ ಪುಡಿ, ಮಸಾಲೆ ಖಾರ ಇದು. ಇದ್ರೊಳಗೆಲ್ಲ ಮಸಾಲೆ ಹಾಕಿಸಿ ನಾವು ಖಾರ ಮಾಡ್ಕೋತೀವಿ ನೋಡಿ. ಅದ್ರ ಸಲುವಾಗಿ ನಾನು ಇಷ್ಟೊಂದು ಮಸಾಲೆ ಏನು ಹಾಕಲ್ಲ. ರುಚಿಗಷ್ಟು ಉಪ್ಪು.
ಇದಕ್ಕೆ ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ನೋಡಿ ನೋಡಿ ನಾನೀಗ ಗ್ಯಾಸ್ನ ಚಾಲು ಮಾಡೀನಿ. ಈಗ ನೋಡಿ, ಒಲೆ ಮ್ಯಾಲೆ ಒಂದು ಕಡಾಯಿ ಇಟ್ಟೀನಿ. ಈಗ ಈ ಕಡಾಯಿ ಒಳಗಂದರೆ ಈಗ ಎಣ್ಣೆ ಹಾಕ್ಕೋಬೇಕಾ. ಈಗ ನೋಡಿ, ಎಣ್ಣೆ ಬಿಸಿ ಆದ್ಮೇಲೆ ಈಗ ಉಳ್ಳಾಗಡ್ಡಿ ಟೊಮ್ಯಾಟೊನ ಹಾಕೋತೀನಿ. ನಾನು ದೊಡ್ಡ ದೊಡ್ಡ ಕಟ್ ಮಾಡ್ಕೊಂಡಿನಿ, ನೀವು ಬೇಕಾದರೆ ಸಣ್ಣಾಗಿ ಕಟ್ ಕಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಇಷ್ಟೊಂದು ಗೋಧಿ ಹಿಟ್ಟು ನಾದೀನಿ, ಈಗ ಚಪಾತಿ ಮಾಡ್ಬೇಕಾ. ಗೋಧಿ ಹಿಟ್ಟು ನಾದ್ಕಿಸಿ ಇಲ್ಲಿ ಮುಚ್ಚನ್ಕಿ ಮುಚ್ಚಿಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ, ಮುಕ್ಣಿದ ಉಸುಳಿ ಮಾಡೀನಿ ಬಿಸಿ ಬಿಸಿ. ಇದನ್ನು ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗ್ಬಾರ್ದು ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ನಾನು ಕರಿಬೇವು ಹಾಕೊಂಡಿನಿ, ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ. ನಮಗೆ ಬೇಕಾದ್ರೆ ಹಾಕ್ಕೋಬೇಕು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಇಲ್ಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿನಲ್ಲ, ಇದಕ್ಕೆ ಹಣೆ ಹಾಕ್ಬೇಕು, ಇದ್ರ ಒಳಗೆ ಹಾಕಿಬಿಡೋದು. ತುಂಬ ಟೇಸ್ಟ್ ಆಗುತ್ತೆ. ಸ್ವಲ್ಪ ಅಜ್ಮೀರ್ ಹಾಕ್ಲಾಕತ್ತೀನಿ ನೋಡಿ. ಅಜ್ಮೀರ್ ಹಾಕಿದ್ರೆ ವಾಸನೆ ಬರುತ್ತೆ, ಅದಕ್ಕೆಲ್ಲ ಸ್ವಲ್ಪ ಹಾಕೋಬೇಕು. ನೋಡಿ, ಇದು ಕೆಂಪು ಕಲರ್ ಆಗಿದೆ ಉಳ್ಳಾಗಡ್ಡಿದ. ಈಗ ನೋಡಿ, ನಾನು ಎಲ್ಲ ಮಿಕ್ಸ್ ಮಾಡಿದ ಬದನೆಕಾಯಿನ ಹಾಕೋತಾ ಇದ್ದೀನಿ. ನೋಡಿ, ನಾನು ಈಗ ನೀರು ಹಾಕಿಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ನೀರು ಹಾಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ನೀರು ಹಾಕೋಬೇಕು. ನಾನಿಲ್ಲಿ ಅರ್ಧ ಚರಿಗೆ ನೀರು ಹಾಕೊಂಡಿನಿ ನೋಡಿ. ಈಗ ಇದಕ್ಕೆ ಮುಚ್ಚನ್ಕಿ ಮುಚ್ಕಿಸಿ ಇಟ್ಟುಬಿಡೋಣ.
ನೋಡಿ, ನಾನು ಇವತ್ತು ಪ್ಲೇಟ್ ಮುಚ್ಚಾಕ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಒಣಗಿ ಮುಚ್ಚಿ ಬಿಟ್ಟು ಬದ್ನಿಕಾಯಿ ಒಣಗಿ. ನೋಡಿ, ಬದ್ನಿಕಾಯಿ ಹೋಳ್ಗೆ ಹತ್ರ ರೆಡಿ ಆಗ್ಯಾವ ನೋಡಿ. ಈ ಥರ ಒಣಗಿ ಗ್ಯಾಸ್ ಆಫ್ ಮಾಡಿ. ನೋಡಿ ಫ್ರೆಂಡ್ಸ್, ಬದ್ನಿಕಾಯಿ ಒಣಗಿ ಹೆಂಗಾಗಿದೆ ಅಂತ. ನಾವು ಈ ಥರ ಬದ್ನಿಕಾಯಿ ಒಣಗಿ ಮಾಡ್ತೇವೆ ನೋಡಿ, ತುಂಬ ಟೇಸ್ಟ್ ಆಗುತ್ತೆ ಈ ಥರ ಒಣಗಿ ಮಾಡಿದಂದರೆ. ಈಗ ನೋಡಿ, ಚಪಾತಿ ಮಾಡ್ತೀನಿ ಹುಡುಗರಿಗೆ ಟಿಫಿನ್ ಕಟ್ಲಾಕ.